ಎಲ್ರಿಗೂ ನಮಸ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಎಲ್ಲ ಗೊತ್ತು ಎಲ್ಲ ಅನ್ನು ನೋಡಿದರೆ ಎಲ್ಲರೂ ಈಗ ಇದು ಉದ್ದೇಶಪೂರ್ವಕವಾಗಿ ಅಂತ ನಾವೇನು ಹೇಳಕ್ಕೆ ಬೇಕಾಗಿಲ್ಲ ಅಲ್ಲೇ ಗೊತ್ತಾಗ್ತಿದೆ ಯಾಕಂದರೆ ನಾಳೆ ಸಿನ್ಮಾ ರಿಲೀಸ್ ಅಷ್ಟಾಪಟ್ಟು ಒಂದು ಇಷ್ಟಪಟ್ಟು ಸಿನಿಮಾ ಸಿನ್ಮಾ ಕಲಿಕ್ಕಿಳಿಯೋದು ಸಿನ್ಮಾ ನಾಳೆ ಬೆಳಗ್ಗೆ ರಿಲೀಸ್ ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಎಫ್ ಐ ಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀವಿ ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ ಹಿಂಗ ಹಿಂಗೆ ನಾನು ಸುಮ್ಮನೆ ಇದ್ರು ಬೇರೆಯವ್ರು ಬರ್ತಿಲ್ಲ ಹಿಂಗೆ ಮಾಡಿಸ್ತಾರೆ ಕೆಲವೆಲ್ಲ ಮಾಡು ಈ ಥರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ಬಿಟ್ಟಿದ್ದಾಳೆ ಓಕೆನಾ ಅದು ಯಾರ್ಯಾರ ಜೊತೆ ನಿಂತಿದ್ದಾರೆ ಟೋಟಲ್ಲು ಇಬ್ಬರು ಹೀರೋಗಳು ಒಬ್ಬರು ಲೇಡಿ ಡಾನು ಅವ್ರು ಯಾರು ಅಂತಲೂ ಹೇಳ್ತೀನಿ ಅವ್ರು ಯಾರು ಅಂತ ಅವ್ರು ಮೂರು ಜನ ಜೊತೆ ಒಂದಿಷ್ಟು ಒಂದು ಎರಡು ಜನ ಒಟ್ಟಲ್ಲಿ ನನ್ನನ್ನು ಸಾವು ಬಯಸ್ತಿದ್ರಂತೆ ಮೊನ್ನೆ ಅವನು ಇವ್ರು ಸಾಯಬಾರ್ದು ಅವ್ನವ್ರು ಸಾಯಬಾರ್ದು ಆ ಥರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ ಗೊತ್ತಿಲ್ಲ ನಾನು ಯಾರಿಗೇನ್ ಮಾಡಿದೀನಿ ಅನ್ನೋದು ಗೊತ್ತಿಲ್ಲ ನಂದಾತು ನನ್ನ ಪಾಡಿಗೆ ಕೆಲಸ ಆಯ್ತು ಕೆಲಸ ಇಲ್ಲ ಅಂದ್ರೆ ಊರಲ್ಲಿ ಜಮೀನ್ ಕೆಲಸ ಆಯ್ತು ಅಷ್ಟೇ ನಾನು ನಾನು ತಲೆ ಪ್ರತಿ ಪ್ರತಿಯೊಂದು ಸಾಕ್ಷಿನ ನಾನು ಕೊಡ್ತೀನಿ ಈಗ ನನ್ಗೆ ಒಂದೇ ಓಡ್ತಾರೆ ತಲೆಯಲ್ಲಿ ಯಾಕೆ ಅಂದ್ರೆ ಒಂದೂವರೆ ಎರಡು ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಸಿನ್ಮಾ ಕರೆದಿದ್ದೀನಿ ಸಿನ್ಮಾ ಎಲ್ಲರೂ ಕೂಡ ಸಿನಿಮಾ ನಾಳೆ ಬಂದು ನೋಡ್ತಾರೆ ಅದಕ್ಕೆ ಮೋಸ ಹಾಕ್ಬಾರ್ದು ಯಾಕೆಂದ್ರೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ ಅದು ಏನೋ ಒಂದು ಹೆಸರಾಳು ಮಾಡಿದ್ರೆ ಇದು ಮುಗಿತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ ಬಟ್ ಇದ್ರಲ್ಲಿ ನನಗೆ ಕಾಣ್ತಿರೋದು ಒಂದೇ ನನ್ನ ಫ್ಯೂಚರ್ ಜೊತೆ ಮೇನ್ ನಿರ್ಮಾಪಕರು ಮತ್ತೆ ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅದು ನನ್ನನ್ನೇ ಹೀರೋ ಆಗಿ ಮಾಡಿ ಅದಿಷ್ಟು ಬಂಡವಾಳ ಹಾಕಿದ್ದಾರೆ ಅವ್ರಿಗೆ ಮೋಸ ಆಗಬಾರ್ದು ಅದಕ್ಕೆ ಇದ್ರ ಕಡೆಯಿಂದ ಯಾವ್ದು ಪ್ರಾಬ್ಲಮ್ ಆಗಬಾರ್ದು ಇದೇನಿದೆ ಹುರಿದು ನಂದು ಏನಿದೆ ಪ್ರಾಬ್ಲಮ್ ಅದನ್ನ ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನನಗೆ ಕ್ಲಾರಿಟಿ ಕೊಡ್ತೀನಿ ಎಲ್ಲರಿಗೂ ನಮಸ್ತೆ ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ತಾರೆ